ಬುಧವಾರ ಪೇಟೆಯಲ್ಲಿ ಪಾಠಶಾಲೆ. ಶಿಕ್ಷಣ ರಂಗದಲ್ಲಿ 2 ವರ್ಷ ಅನುಭವ ಪಡೆದ ಮೇಲೆ ಜ್ಯೋತಿಬಾ ಪುಣೆಯ ಬುಧವಾರ ಪೇಟೆಯಲ್ಲಿದ್ದ ಅಣ್ಣಾ ಸಾಹೇಬ ಚಿಪಳೂಣಕರ್ ಅವರ ಮನೆಯಲ್ಲಿ 1851ನೇ ಇಸ್ವಿ ಜುಲೈ 3ನೇ ತಾರೀಕು ಕನ್ಯಾ ಪಾಠಶಾಲೆ ಆರಂಭಿಸಿದರು. ಜ್ಯೋತಿಬಾ ಈ ಶಾಲೆಯಲ್ಲಿ ಪ್ರತಿದಿನ 4 ಗಂಟೆಗಳ ಕಾಲ ಪಾಠ ಹೇಳುತ್ತಿದ್ದರು. ಬದಲಾಗಿ ಏನೂ ಸಂಬಳ ತೆಗೆದುಕೊಳ್ಳುತ್ತಿರಲಿಲ್ಲ. ಅವರ ಬಾಳಸಂಗಾತಿ ಸಾವಿತ್ರಿಬಾಯಿಯನ್ನು ಅಸ್ಪೃಶ್ಯರಿಗಾಗಿ ನಡೆದಿದ್ದ ಪಾಠಶಾಲೆಯಿಂದ ಇಲ್ಲಿಗೆ ಕರೆಸಿಕೊಂಡರು. ಜ್ಯೋತಿಬಾ ತಾವೇ ಅಸ್ಪೃಶ್ಯರ ಪಾಠಶಾಲೆಯಲ್ಲಿ ದುಡಿಯುತ್ತಿದ್ದರು. ಬುಧವಾರ ಪೇಟೆಯ ಶಾಲೆಯಲ್ಲಿ ಮೊದಲನೇ ದಿನ 8 ಬಾಲಕಿಯರಿದ್ದರು. ಈ ಸಂಖ್ಯೆ ಬಲು ಬೇಗ 48ಕ್ಕೆ ಏರಿತು. ಪಾಠಶಾಲೆಯ ಪರೀಕ್ಷೆ. ಆ ಸಮಯದಲ್ಲಿ ಸರ್ಕಾರವು ದೇಶೀಯ ಪಾಠಶಾಲೆಗಳ ಸ್ಥಿತಿಗತಿಯನ್ನರಿಯಲು ಪರ್ಯವೀಕ್ಷಕರನ್ನು ನೇಮಿಸಿತ್ತು. ಶ್ರೀ ದಾದೂಬಾ ಪಾಂಡುರಂಗ ತಕಂಡಕರ ಆಗ ಇನ್ಸ್ಪೆಕ್ಟರ್ ಆಗಿದ್ದರು. ಅವರು ದಿನಾಂಕ 16/10/1851ರಂದು ಜ್ಯೋತಿಬಾರವರು ಮೊದಲು ಆರಂಭಿಸಿದ್ದ ಪಾಠಶಾಲೆಯನ್ನು ವೀಕ್ಷಿಸಿದರು. ಅವರು ಶಾಲೆಯನ್ನು ಕುರಿತು ಹೀಗೆ ಬರೆದಿದ್ದರು: ಈ ಅಲ್ಪಕಾಲದಲ್ಲಿ ಶಾಲೆಯ ಪ್ರಗತಿ ಚೆನ್ನಾಗಿದೆ ಎಂದರೆ ಸಂಚಾಲಕರು ನಿಷ್ಠೆಯಿಂದ ಈ ದಿಕ್ಕಿನಲ್ಲಿ ಉತ್ಸಾಹ ತಾಳಿರುವುದು ತಿಳಿದು ಬರುತ್ತದೆ. ನಂತರ ಪುಣೆ ಮಹಾವಿದ್ಯಾಲಯದ ಇನ್ಸ್ಪೆಕ್ಟರ್ ಮೇಜರ್ ಕ್ಯಾಂಡಿ ಅವರು ತಮ್ಮ ರಿಪೋರ್ಟಿನಲ್ಲಿ ಹೀಗೆ ಬರೆದಿದ್ದಾರೆ: ಈ ಪಾಠಶಾಲೆಯ ಬಾಲಕಿಯರ ಕುಶಾಗ್ರ ಬುದ್ಧಿಯನ್ನು ನೋಡಿ ಶಾಲೆಯ ಪ್ರಗತಿಯ ಬಗ್ಗೆ ನನಗೆ ಹೆಮ್ಮೆಯಾಗುತ್ತದೆ. ಮರಾಠಿ ಪತ್ರಿಕೆ ಜ್ಞಾನ ಪ್ರಕಾಶನದ ದಿನಾಂಕ 5/12/1853ರ ಸಂಚಿಕೆಯಲ್ಲಿ ಸಂಪಾದಕರು ಹೀಗೆ ಬರೆದಿದ್ದಾರೆ: ತಮ್ಮ ಶೂದ್ರ ಬಂಧುಗಳನ್ನು ಅಜ್ಞಾನ ಸಾಗರದಿಂದ ಹೊರಗೆ ತಂದು ಅವರಿಗೆ ಜ್ಞಾನಾಮೃತಪಾನ ಮಾಡಿಸಲು ಜ್ಯೋತಿಬಾ ಅವರು ಅನೇಕ ಅಡ್ಡಿ ಆತಂಕಗಳನ್ನು ಎದುರಿಸಿದ್ದಾರೆ. ಆ ಜಾತಿಯವರಿಗೆ ಇವರಿಂದ ಬಹಳ ಉಪಕಾರವಾಗಿದೆ. ನಾವು ಅವರಿಗೆ ಆಭಾರ ಸಲ್ಲಿಸುತ್ತೇವೆ.
ದಿನಾಂಕ 17/2/1852ರಂದು ಜ್ಯೋತಿಬಾರವರ ಪಾಠಶಾಲೆ ಪರ್ಯವೀಕ್ಷಣೆ ಎಲ್ಲರೆದುರಿನಲ್ಲಿ ನಡೆಯಿತು. ಅದನ್ನು ನೋಡಲು ಹೆಚ್ಚು ಸಂಖ್ಯೆಯಲ್ಲಿ ನಾಗರಿಕರು ಹಾಜರಿದ್ದರು. ಆಗ ಬ್ರೌನ್ ಹೆಸರಿನ ನ್ಯಾಯಾಧೀಶರು ಹೀಗೆ ಹೇಳಿದರು: ಮಹಿಳೆಯರಿಗೆ ಶಿಕ್ಷಣ ನೀಡಿದರೆ ಅವರು ಮನೆಯನ್ನು ಅಚ್ಚುಕಟ್ಟಾಗಿಡುವುದೇ ಅಲ್ಲದೆ ಸಂಸಾರದಲ್ಲಿ ಎಲ್ಲರೂ ಸುಖಿಯಾಗಿರುವಂತೆ ನೋಡಿಕೊಳ್ಳುತ್ತಾರೆ. ಅತಿ ಅಲ್ಪ ಸಂಖ್ಯೆಯಲ್ಲಿಯೇ ಆಗಲಿ ಆ ದಿಕ್ಕಿನಲ್ಲಿ ಕೆಲವು ದೇಶವಾಸಿಗಳು ವಿಚಾರ ಮಾಡಿ ದೇಶೋದ್ಧಾರಕ್ಕಾಗಿ ಹಗಲೂ ಇರುಳು ಪ್ರಯತ್ನ ನಡೆಸಿದ್ದಾರೆ. ಇದರಿಂದ ನನಗೆ ಬಲು ಸಂತೋಷವಾಗಿದೆ. ಸತತ ದುಡಿಮೆ, ಕಾರ್ಯತತ್ಪರತೆ ಹಾಗೂ ಸದಾ ಎಚ್ಚರಿಕೆಯಿಂದ ಜ್ಯೋತಿಬಾ ದುಡಿಯುತ್ತಿದ್ದ ಕಾರಣ ಅವರ ಪಾಠಶಾಲೆಗಳ ಗುಣಮಟ್ಟ ಹೆಚ್ಚಿ ನಾಲ್ಕೂ ಕಡೆ ಆ ಪಾಠಶಾಲೆಗಳ ಬಗ್ಗೆ ಈ ಅಭಿಮಾನದ ಮಾತುಗಳು ಕೇಳಿಬಂದವು. ಪುಣೆಯಲ್ಲಿನ ಸರ್ಕಾರಿ ಮರಾಠಿ ಪಾಠಶಾಲೆಗಳಿಗಿಂತ ಇವರ ಪಾಠಶಾಲೆಗಳು ಪ್ರಸಿದ್ಧಿಯನ್ನು ಗಳಿಸಿದವು. ಈ ಸಂಗತಿ ಪೂನಾ ಅಬ್ಸರ್ವರ್ ಪತ್ರಿಕೆಯಲ್ಲಿ ಉಲ್ಲೇಖಿತವಾಗಿದೆ. ಪತ್ರಿಕೆಯಲ್ಲಿ ಸರ್ಕಾರಿ ಶಿಕ್ಷಣ ಮಂಡಳಿಯ ತೀವ್ರ ಟೀಕೆಯೂ ಪ್ರಕಟವಾಗಿದೆ. ಅದರಲ್ಲಿ ಹೀಗೆ ಹೇಳಲಾಗಿದೆ: ಸರ್ಕಾರಿ ಶಿಕ್ಷಣ ಮಂಡಳಿಯು ಪುಣೆಯ ಪಾಠಶಾಲೆಗಳನ್ನು ಅಲಕ್ಷಿಸಿದೆ. ಅದು ತನ್ನ ಮಹತ್ತರ ಜವಾಬ್ದಾರಿಯ ಕೆಲಸವನ್ನು ಕಡೆಗಣಿಸಿದೆ. ಆ ಪಾಠಶಾಲೆಗಳು ದೊಡ್ಡಿಗಳಾಗಿವೆ. ಸರಿಯಾಗಿ ಶಿಕ್ಷಣ ಪಡೆಯದ ಅಜ್ಞಾನಿಗಳಾದ ಶಿಕ್ಷಕರಿಗೆ ಅವುಗಳ ಮೇಲ್ವಿಚಾರಣೆಯನ್ನು ಒಪ್ಪಿಸಲಾಗಿದೆ. ಜ್ಯೋತಿಬಾ ದಂಪತಿಗಳು ನಡೆಸುತ್ತಿರುವ ಶಾಲೆಗಳಲ್ಲಿ ಹುಡುಗರ ಸಂಖ್ಯೆ 10 ಪಟ್ಟು ಹೆಚ್ಚಿದೆ. ಜ್ಯೋತಿಬಾ ದಂಪತಿಗಳು ನಡೆಸುವ ಶಾಲೆಗಳಲ್ಲಿ ಸರ್ಕಾರಿ ಪಾಠಶಾಲೆಗಿಂತ ಉತ್ತಮ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಜ್ಯೋತಿಬಾ ಅವರ ಅಭಿನಂದನೆ. ಹಳೆ ತಲೆಮಾರಿನವರು ಜ್ಯೋತಿಬಾ ಅವರ ಚಟುವಟಿಕೆಗಳನ್ನು ವಿರೋಧಿಸಿದರೂ ಸಮಾಜದಲ್ಲಿನ ವಿವೇಕಿಗಳು ಮತ್ತು ಬ್ರಿಟಿಷ್ ಸರ್ಕಾರದವರು ಅವರ ಸೇವಾ ಕಾರ್ಯವನ್ನು ಕುತೂಹಲದಿಂದ ಗಮನಿಸಿ ಅವರನ್ನು ಮೆಚ್ಚಿಕೊಂಡರು. ಸರ್ಕಾರಿ ಅಧಿಕಾರಿಗಳು ಜ್ಯೋತಿಬಾ ಅವರ ಪಾಠಶಾಲೆಗಳ ಗುಣಮಟ್ಟವನ್ನು ಬಾಯಿ ತುಂಬ ಹೊಗಳಿದರು. ಮಹಾರಾಣಿ ವಿಕ್ಟೋರಿಯಾ ಅವರ ತನಕ ಈ ಸುದ್ದಿ ಮುಟ್ಟಿತು. ಮಹಾರಾಣಿಯವರೂ ಸಹ ಜ್ಯೋತಿಬಾ ಅವರ ಸೇವಾ ಕಾರ್ಯವನ್ನು ಹೊಗಳಿದರು. ಪುಣೆಯ ವಿಶ್ರಾಮಭಾಗ ವಾಡೆಯಲ್ಲಿ ಬೊಂಬಾಯಿ ಗವರ್ನರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ದಿನಾಂಕ 16/11/1852 ದಿನ ಸಾರ್ವಜನಿಕ ಅಭಿನಂದನೆಯ ಗುರುತಾಗಿ ಸರ್ಕಾರದವರು ಜ್ಯೋತಿಬಾ ಅವರಿಗೆ 200 ರೂಪಾಯಿ ಬೆಲೆ ಬಾಳುವ ಶಾಲನ್ನು ಗೌರವಪೂರ್ವಕವಾಗಿ ಅರ್ಪಿಸಿದರು.
ಈ ಸಮಾರಂಭಕ್ಕೆ ಇಂಗ್ಲಿಷ್ ಹಾಗೂ ಭಾರತೀಯ ಅಧಿಕಾರಿಗಳು ಹೆಚ್ಚು ಸಂಖ್ಯೆಯಲ್ಲಿ ಬಂದಿದ್ದರು. ಸಮಾರಂಭದಲ್ಲಿ ಮೊದಲು ಮೇಜರ್ ಕ್ಯಾಂಡಿ ಅವರು ಸರ್ಕಾರಿ ಶಿಕ್ಷಣ ಮಂಡಳಿಯ ವರದಿ ಒಪ್ಪಿಸಿದರು. ನಂತರ ಮರಾಠಿ ಭಾಷೆಯಲ್ಲಿ ಸಮಾರಂಭಕ್ಕಾಗಿ ನೆರೆದಿದ್ದ ಸಭೆಯ ಉದ್ದೇಶವನ್ನು ಬಣ್ಣಿಸಿದರು. ಜ್ಯೋತಿಬಾ ಅವರ ಸಹೋದ್ಯೋಗಿ ಶ್ರೀ ಬಾಪುರಾವ್ ಮಾಂಡೆ ಮತ್ತು ಪುಣೆ ಮಹಾವಿದ್ಯಾಲಯದ ಮುಖ್ಯ ಪಂಡಿತ ಶ್ರೀ ಮೋರೇಶ್ವರ ಶಾಸ್ತ್ರಿಯವರು ಸ್ತ್ರೀ ಶಿಕ್ಷಣದ ಬಗ್ಗೆ ಬಹಳ ಮಹತ್ವಪೂರ್ಣ ಭಾಷಣ ಮಾಡಿದರು. ಜ್ಯೋತಿಬಾ ಅಭಿನಂದನೆಗೆ ಉತ್ತರ ನೀಡುತ್ತಾ ತಮ್ಮ ಮಿತ್ರರು, ಸಹೋದ್ಯೋಗಿಗಳು, ಹಿತೈಷಿಗಳು ಎಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ಭಾವಪೂರ್ಣ ಧ್ವನಿಯಲ್ಲಿ ಹೀಗೆ ನುಡಿದರು: ವಿವೇಕ ಬುದ್ಧಿಯಿಂದ ಪ್ರೇರಿತನಾಗಿ, ಅದಕ್ಕಿಂತ ಮಿಗಿಲಾಗಿ ಈಶ್ವರನ ಕೃಪೆಯಿಂದ ಈ ಕಾರ್ಯದಲ್ಲಿ ಪ್ರವೃತ್ತನಾದೆನು. ಸರ್ಕಾರವೇ ಸ್ತ್ರೀ ಶಿಕ್ಷಣದ ಹೊಣೆಗಾರಿಕೆಯನ್ನು ವಹಿಸಬೇಕೆಂದು ಅವರು ಆಗ್ರಹಪೂರ್ವಕ ಬೇಡಿಕೆಯನ್ನು ಸಲ್ಲಿಸಿದರು. ಅವರ ಬೇಡಿಕೆ ಸ್ವೀಕೃತವಾಯಿತು. ಮುಂದೆ ಸರ್ಕಾರ ಕನ್ಯಾ ಪಾಠಶಾಲೆಗಳನ್ನು ತೆರೆಯಿತು. ಜ್ಯೋತಿಬಾ ಅವರ ಪಾಠಶಾಲೆಗಳ ಸಂಚಾಲನೆಯೂ ಕೂಡ ಸರ್ಕಾರದ ಜವಾಬ್ದಾರಿಯಾಯಿತು. ಈ ಮಧ್ಯೆ ದಕ್ಷಿಣ ಬಹುಮಾನ ಸಮಿತಿ ವತಿಯಿಂದ ಸರ್ಕಾರವು ಜ್ಯೋತಿಬಾ ಅವರ ಪಾಠಶಾಲೆಗಳಿಗೆ ತಿಂಗಳಿಗೆ 75 ರು ಸಹಾಯವನ್ನೂ ಮಂಜೂರು ಮಾಡಿತು. ರಾತ್ರಿ ಪಾಠಶಾಲೆಗಳು ತಮ್ಮ ಪಾಠಶಾಲೆಗಳ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಹಾಗೂ ಜೀವನೋಪಾಯಕ್ಕೆ ಒಂದು ದಾರಿ ಮಾಡಿಕೊಳ್ಳಲು ಜ್ಯೋತಿಬಾ ಸ್ಕಾಟಿಷ್ ಮಿಷನ್ ಪಾಠಶಾಲೆಯಲ್ಲಿ ಕೆಲವು ಕಾಲ ಪಾರ್ಟ್ ಟೈಮ್ ಶಿಕ್ಷಕರಾಗಿ ಕೆಲಸ ಮಾಡಿದರು. ನಂತರ ಕೆಲವೇ ದಿನಗಳಲ್ಲಿ ಅವರು ನೈಟ್ ಸ್ಕೂಲ್, ರಾತ್ರಿ ಪಾಠಶಾಲೆ ಆರಂಭಿಸಿದರು. ಈ ಶಾಲೆಯಲ್ಲಿ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವ ರೈತರು ಮತ್ತು ಕೂಲಿಕಾರ ಸ್ತ್ರೀ ಪುರುಷರಿಗೆ ಶಿಕ್ಷಣ ಸೌಲಭ್ಯದ ಏರ್ಪಾಡಾಯಿತು. ಮಹಾರಾಷ್ಟ್ರದಲ್ಲಿ ಇದು ಮೊದಲನೇ ರಾತ್ರಿ ಪಾಠಶಾಲೆ. ಕೊಲೆಪಾತಕಿಗಳ ನೇಮಕಾತಿ. ಕೆಲವು ಕಂದಾಚಾರಿ ಕ್ರೂರಿಗಳು ಜ್ಯೋತಿಬಾ ಅವರ ಕೊಲೆಗಾಗಿ ಸಂಚು ನಡೆಸಿದರು. ಅವರು ಹಣದ ಆಮಿಷ ತೋರಿ ಗುಪ್ತವಾಗಿ ಕೊಲೆಪಾತಕಿಗಳನ್ನು ನೇಮಿಸಿದರು. ಅವರಲ್ಲಿ ಒಬ್ಬನ ಹೆಸರು ಗೊಂಡೀರಾವ ಕುಂಬಾರ ಮತ್ತು ಎರಡನೆಯವನ ಹೆಸರು ರೋಡೆ.
ಚೂರಿ ಕತ್ತಿಯೊಂದಿಗೆ ಈ ಕೊಲೆಪಾತಕಿಗಳು ರಾತ್ರಿಯಲ್ಲಿ ಜ್ಯೋತಿಬಾರವರ ಮನೆಗೆ ಹೋದಾಗ ಜ್ಯೋತಿಬಾ ತಾವು ಸಾಕುತ್ತಿದ್ದ ಅನಾಥ ಮಕ್ಕಳೊಂದಿಗೆ ಮಲಗಿದ್ದರು. ಜ್ಯೋತಿಬಾ ಅವರಿಗೆ ಮಕ್ಕಳಿರಲಿಲ್ಲ. ಅವರು ಕೆಲವು ಅನಾಥ ಮಕ್ಕಳನ್ನು ತಮ್ಮ ಮನೆಯಲ್ಲಿ ಸಾಕಿಕೊಂಡಿದ್ದರು. ಇವರ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ಹೊತ್ತಿದ್ದರು. ಸಾವಿತ್ರಿಬಾಯಿಯವರು ಸಹ ಮಮತೆ ವಾತ್ಸಲ್ಯದಿಂದ ಈ ಮಕ್ಕಳನ್ನು ಸಾಕುವುದರಲ್ಲಿ ನೆರವಾಗಿದ್ದರು. ಈ ಕಟುಕರು ಜ್ಯೋತಿಬಾರವರ ಮನೆ ಹೊಕ್ಕು ಅವರನ್ನು ಸಮೀಪಿಸುತ್ತಿದ್ದಾಗ ಅಲ್ಲೇ ಹತ್ತಿರ ಇದ್ದ ತೂಗು ತೊಟ್ಟಿಲು ತಾಕಿ ಆ ಸದ್ದು ಕೇಳಿ ಜ್ಯೋತಿಬಾ ಎಚ್ಚರಗೊಂಡರು. ಅವರು ಬತ್ತಿಯನ್ನು ಏರಿಸಿ ದೀಪದ ಬೆಳಕಿನಲ್ಲಿ ಇವರನ್ನು ಕೇಳಿದರು, ನೀವು ಯಾರು? ಆಯುಧಗಳೊಂದಿಗೆ ಇಲ್ಲಿ ಬಂದಿರೇಕೆ? ಕೊಲೆಪಾತಕಿಗಳ ಉತ್ತರ ಹೀಗಿತ್ತು, ನಾವು ನಿಮ್ಮ ಕೊಲೆ ಮಾಡಲು ಬಂದಿದ್ದೇವೆ. ಜ್ಯೋತಿಬಾರವರು ಕೇಳಿದರು, ನನ್ನನ್ನು ಕೊಲೆ ಮಾಡುವುದರಿಂದ ನಿಮಗೆ ಆಗುವ ಲಾಭವಾದರೂ ಏನು? ಅವರ ಉತ್ತರ ಹೀಗಿತ್ತು, ಕೊಲೆ ಮಾಡಿದರೆ ನಮಗೆ 1000 ರೂಪಾಯಿ ಸಿಗುತ್ತದೆ. ಜ್ಯೋತಿಬಾ ಅಂಜದೆ ಹೇಳಿದರು, ಹಾಗಾದರೆ ಬಲು ಸಂತೋಷ. ನನ್ನನ್ನು ಕೊಲೆ ಮಾಡುವುದರಿಂದ ನಿಮಗೆ ಲಾಭವಾಗುವುದಾದರೆ ನಾನು ಸಿದ್ಧನಿದ್ದೇನೆ. ಯಾರ ಏಳಿಗೆಗಾಗಿ ನಾನು ದುಡಿಯುತ್ತಿರುವೆನೋ ಆ ಜಾತಿಯವರಿಂದ ನನ್ನ ಕೊಲೆಯಾದರೆ ನನಗೆ ಬಲು ಸಂತೋಷವಾದೀತು. ನಂತರ ಜ್ಯೋತಿಬಾ ಅವರು ಕೊಲೆಗಾರರನ್ನು ಕೇಳಿದರು, ನಿಮಗೂ ಮಕ್ಕಳು ಇದ್ದಾರಲ್ಲವೇ? ಅವರನ್ನು ಶಾಲೆಗೆ ಸೇರಿಸಿರುವಿರೋ ಇಲ್ಲವೋ? ಸೇರಿಸಿಲ್ಲವಾದರೆ ಕಳಿಸಿ. ಅವರು ತಮ್ಮ ಉಪಜೀವನಕ್ಕಾಗಿ ಇತರರ ಕೊಲೆ ಮಾಡದೆ ಯೋಗ್ಯ ನಾಗರಿಕರಾಗಲಿ. ಜ್ಯೋತಿಬಾರವರ ಮಾತು ಕೇಳಿ ಕೊಲೆಗಡುಕರ ಕಲ್ಲೆದೆ ಕರಗಿತು. ಅವರು ತಮ್ಮ ಆಯುಧಗಳನ್ನು ದೂರ ಬಿಸಾಡಿ ಜ್ಯೋತಿಬಾರವರ ಕಾಲು ಹಿಡಿದು ಕ್ಷಮೆಯಾಚಿಸಿದರು. ಜ್ಯೋತಿಬಾ ಅವರನ್ನು ಪ್ರೀತಿಯಿಂದ ಎಬ್ಬಿಸಿ ಅಪ್ಪಿಕೊಂಡರು. ಅವರಿಬ್ಬರೂ ಜ್ಯೋತಿಬಾರ ಅನುಯಾಯಿಗಳಾದರು. ಅವರು ಈ ರೀತಿ ಹೇಳಿದರು, ನಮಗೆ ಹಣದ ಆಸೆ ತೋರಿಸಿ ನಿಮ್ಮನ್ನು ಕೊಲೆ ಮಾಡುವಂತೆ ಸೂಚಿಸಿದವರನ್ನು ನಾವು ಈಗ ಕೊಲ್ಲುತ್ತೇವೆ.
ಅವರನ್ನು ತಡೆಯುತ್ತಾ ಜ್ಯೋತಿಬಾ ಹೇಳಿದರು, ಸೇಡಿಗೆ ಸೇಡು ಸರಿಯಲ್ಲ, ಸೇಡಿಗೆ ಸ್ನೇಹವೇ ಮದ್ದು. ನೀವು ಈ ಹೇಯ ಕೃತ್ಯದಿಂದ ದೂರವಾಗಿ ಉತ್ತಮ ಮನುಷ್ಯರಾಗಿ, ಆಗ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದಂತಾಗುವುದು. ಮುಂದೆ ಗೋಂಡಿರಾಮ ರಾತ್ರಿ ಶಾಲೆಯಲ್ಲಿ ಕಲಿಯಲು ಶುರು ಮಾಡಿದನು. ರೋಡೆ ಜ್ಯೋತಿಬಾ ಅವರ ಅಂಗರಕ್ಷಕನಾದನು. ನಂತರ ಗೋಂಡಿರಾಮ ಕಾಶಿಗೆ ಹೋಗಿ ಸಂಸ್ಕೃತ ಕಲಿತು ದೊಡ್ಡ ಪಂಡಿತನಾದನು. ರೋಡೆ ಪವಾಡಗಳನ್ನು ರಚಿಸಿ ಹಾಡುತ್ತಾ ಜ್ಯೋತಿಬಾ ಅವರ ಸಂದೇಶವನ್ನು ನಾಲ್ಕೂ ಕಡೆ ಸಾರಿದನು.